ಕೇಳಿದೆ ನಾಳೆ ಒಳಗಾಗಿ ಕೋರ್ಟ್ಗೆ ನಾವು ವರದಿಯನ್ನು ಸಲ್ಲಿಕೆ ಮಾಡ್ತೀವಿ.
ಹ್ಞೂ ನಿನ್ನೆ ಮುಖ್ಯಮಂತ್ರಿಗಳ ಮನೆಯಲ್ಲಿ ಭಾಳ ತುರ್ತಾಗಿ ಒಂದು ಸಭೆ ಆಯಿತು ಅದರ ಬಗ್ಗೆ.
ಇಲ್ಲ, ನಾನು ಇರಲಿಲ್ಲ, ನಾನು ಇವತ್ತು ಊರಿನಿಂದ ಬಂದೆ. ನಿನ್ನೆ ನಿಮ್ಮ ಪತ್ರಿಕೆಯಲ್ಲೇ ನೋಡಿದೆ ನಾನು.
ಹ್ಞೂ
ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಮುಖ್ಯಮಂತ್ರಿಗಳು ಇವತ್ತು ಸಭೆ ಮಾಡಿದ್ದಾರೆ ಅಂಥೇಳಿ ನನಗೆ ಅದ್ರ ಬಗ್ಗೆ ಯಾವುದೂ ಮಾಹಿತಿ ಗೊತ್ತಿಲ್ಲ.
ಸರ್ಕಾರದ ಮುಖ್ಯ ಕಾರ್ಯದರ್ಶಿ. ಹ್ಞೂ
ನಾನು ಇವತ್ತು ಮುಂಜಾನೆ ಬಂದು ನಾನು
ಸರ್ ಹೈಕಮಾಂಡ್ ಇದ್ರೆ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಈ ವಿಚಾರವನ್ನು?
ಅಲ್ಲ, ಹೈಕಮಾಂಡ್ ನಾವೇನು ಇಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದೀವಿ ಅದಕ್ಕೆ ಹೈಕಮಾಂಡ್ಗೆ ನಾವು ನಮ್ಮ ವರದಿಯನ್ನು ಕಳಿಸ್ತೇವೆ.
ಹ್ಞೂ
ಸರ್, ಸಿ ಎಂ ಹೇಳಿದ್ದಾರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಘಟನೆಗೂ ನನಗೂ ಸಂಬಂಧ ಇಲ್ಲ. ಅಂದರೆ ವಿಧಾನಸೌಧದಲ್ಲಿ ನಾವು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಕೂಡ ವಿಧಾನಸೌಧದಲ್ಲಿ ಯಾವ ರೀತಿಯಾದಂಥ ಘಟನೆ ಆಗಿಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಗಿರ್ತಕ್ಕಂಥ ಘಟನೆ ಮತ್ತು ಇದು ಸರ್ಕಾರವನ್ನು ದೂಷಣೆ ಮಾಡಬೇಡಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ಸರ್.
ಅಲ್ಲ ಅಲ್ಲ ಅದು ಸತ್ಯ ಅಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿರ್ತಕ್ಕಂಥ ಆ ಘಟನೆಗಳು ಅಥವಾ ಆ ಕಾರ್ಯಕ್ರಮ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಹ್ಞೂ
ಸರ್ಕಾರಕ್ಕೆ ಏನು ಸಂಬಂಧ?
ಹ್ಞೂ
ಅವರು ತಪ್ಪು ಮಾಡಿದ್ದಾರೆ, ಪರವಾನಗಿ ತೊಗೊಂಡಿಲ್ಲ, ಅವ್ರ ಮೇಲೆ ಕ್ರಮ ತೊಗೋಬೇಕು, ಅದು ಸರ್ಕಾರ ಕಮ್ಸ್ ಇಂಟು ಪಿಕ್ಚರ್.
ಹ್ಞೂ.
ಆದರೆ ಆ ಕಾರ್ಯಕ್ರಮಕ್ಕೆ ಅಲ್ಲಿ ಆದ ಘಟನೆಗಳು ಸರ್ಕಾರದ ಜೊತೆಗೆ ನೀವೇನನ್ನು ಕೂಡಿಸ್ತೀರಲ್ಲ, ಯಾರು ಕೂಡಿಸ್ತಾರೆ ಅಥವಾ ವಿರೋಧ ಪಕ್ಷದವರು ಬಿ ಜೆ ಪಿಯವರು ಏನು ಕೂಡಿಸ್ತಾರೆ, ಆ ರೀತಿ ಕೂಡಿಸೋದು ಸಹಿತ ಸೂಕ್ತವಾದದ್ದಲ್ಲ.
ಮತ್ತೆ ನಾಳೆ ಕೋರ್ಟ್ ಕೂಡ ವಿಚಾರಣೆ ಮಾಡುತ್ತೆ ಇಂಥ ಸಂದರ್ಭ.
ಕೋರ್ಟ್ ಏನೇನು ಗಂಭೀರವಾಗಿ ಪರಿಗಣಿಸೋದು ಅಗತ್ಯವಿದೆಯೋ ಪರಿಗಣಿಸ್ತಾರೆ.